ಹಾಯ್, ಹಲೋ, ನಮಸ್ತೆ, welcome to Mom and Son's Creation YouTube channel. ವೀಕ್ಷಕರೇ, ತುಂಬ ಟೈಮ್ ನಂತರ ನಾನಿವಾಗ ನಿಮಗೊಂದು ವಿಡಿಯೋ ಹಾಕ್ತಾ ಇದ್ದೇನೆ. ಅದು ನಿಮಗೆ ಉಪಯುಕ್ತ ಆಗುತ್ತೆ ಅಂತ ಅಂದ್ಕೊಂಡೆ, ಅದಕ್ಕೋಸ್ಕರ ವಿಡಿಯೋ ಮಾಡ್ತಾ ಇದ್ದೇನೆ. ವೀಕ್ಷಕರೇ, ನಾನಿವಾಗ ಇಲ್ಲಿ ಬಂದಿದ್ದೇನೆ ಅಂತ ಸಹ್ಯಾದ್ರಿ ನರ್ಸರಿಗೆ. ನಂದು ಯಾವಾಗಲೂ ಏನು ಹೇಳ್ಬೋದು, ಪರ್ಮನೆಂಟ್ ನಾನು ಬರೋದು ಇಲ್ಲಿಗೆ. ಸಹ್ಯಾದ್ರಿ ನರ್ಸರಿಗೆ ಬಂದಿದ್ದೇನೆ. ಯಾಕೆ ಬಂದಿದ್ದೇನೆ ಅಂತ ಹೇಳಿದರೆ, ನಂದು ಗಿಡ ಈ ಅಕಾಲಿಕ ಮಳೆಯಿಂದಾಗಿ ತುಂಬಾ ಕೆಟ್ಟು ಹೋಗಿದೆ. ಮತ್ತು ಮ ಗಿಡಕ್ಕೆ ಸಹ ಸಹ ಕಡಿಮೆ ಅಂದರೂ ಐದು ವರ್ಷ ಆಯಿತು. ಸೊ ಗಿಡಕ್ಕೆ ತುಂಬ ಬಲ್ತಿರೋದ್ರಿಂದ ಪಾಟಲ್ಲಿ ಹೋಗಲಿಕ್ಕೆ ಜಾಗ ಸಾಕಾಗ್ತಿಲ್ಲ. ಅದಕ್ಕೋಸ್ಕರ ನಾನು ಗಿಡನ ರೀಪ್ಲೇಸ್ ಮಾಡಿಬಿಟ್ಟು ಹೊಸ ಗಿಡನ ಹಾಕಬೇಕು. ಯಾಕಂದರೆ ಇಲ್ಲಿ ಆಲ್ರೆಡಿ ಒಳ್ಳೆ ಒಳ್ಳೆ ಗಿಡ ಬಂದಿರೋದು ನನಗೆ ವಿಷಯ ಗೊತ್ತಾಯಿತು. ಅದಕ್ಕೋಸ್ಕರ ಇದು ಸೂಕ್ತವಾದ ಟೈಮ್ ಅಂತ ಅಂದ್ಕೊಂಡಿದ್ದೇನೆ. ಅದಕ್ಕೋಸ್ಕರ ನಾನು ಗಿಡ ತಗೊಳ್ಳಿಕ್ಕೆ ಅಂತ ಬಂದಿದ್ದೇನೆ. ಹಾಗೆ ಇಲ್ಲಿರುವಂಥ ಕೆಲವೊಂದು ಗಿಡಗಳನ್ನು ಸಹ ನಿಮಗೆ ನಾನು ಹಾಕ್ತಾ ಇದ್ದೇನೆ. ನೋಡಿ ವೀಕ್ಷಕರೇ, ಇದರ ಪ್ರಯೋಜನನ ಪಡ್ ಇಲ್ಲಿ ಈ ನರ್ಸರಿಯಲ್ಲಿ ಒಂದು ವಿಶೇಷತೆ ಏನು ಅಂತ ಹೇಳಿದರೆ, ಯಾವ ಗಿಡನೂ ಇಲ್ಲ ಅಂತ ಹೇಳಲಿಕ್ಕಿಲ್ಲ. ತುಂಬ ವೆರೈಟಿ ವೆರೈಟಿ ಇದು ಗುಲಾಬಿ ಗಿಡಗಳಾಗಲಿ ನೋಡಿ, ಹಾಗೆ ನೋಡಿ ಶೋ ಪ್ಲ್ಯಾಂಟ್ಸ್. ನನಗೆ ಇದೆಲ್ಲ ಅಷ್ಟು ಮಾಹಿತಿ ಗೊತ್ತಿಲ್ಲ ಇದರ ಬಗ್ಗೆ ಎಲ್ಲ, ಆದರೂ ನಿಮ್ಗೊಂದು ತೋರಿಸ್ತಾ ಇದ್ದೇನೆ. ನಿಮ್ಗೇನಾದರೂ ಈ ಥರ ಗಿಡ ಎಲ್ಲ ನೋಡಿ, ಇಲ್ಲಿ ಸ್ಟ್ಯಾಚುಸ್ ನೋಡಿ, ಗಾರ್ಡನಲ್ಲಿ ಇಟ್ಕೊಳ್ಳಿಕ್ಕೆ ಬುದ್ಧನ್ ಸ್ಟ್ಯಾಚು ಸ್ಟ್ಯಾಂಡ್ ಇದ್ದಾವೆ ನೋಡಿ, ಹ್ಯಾಂಗಿಂಗ್ ಪಾಟ್ಸ್. ಗಾರ್ಡನ್ ಬಗ್ಗೆ ತುಂಬ ಯಾರಾದರೂ ಏನಾದರೂ ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡಿರೋರಿಗೆ ಇಲ್ಲಿ ರೈಟ್ ಚಾಯ್ಸ್, ಎಲ್ಲಾನು ಒಂದೇ ಸೂರಿನ ಅಡಿಯಲ್ಲಿ ಅವೈಲೇಬಲ್ ಇದೆ ಅಂತ ಹೇಳ್ಬೋದು. ಮಣ್ಣು ನೆಟ್ಟಂಡೆ ರಮೇಶಣ್ಣ
ಮಣ್ಣೆಲ್ಲ ಉಂಟು, ರೆಡಿ ಮಿಕ್ಸ್.
ನೋಡಿ, ನಾನು ಯಾವಾಗಲೂ ಮಿಕ್ಸ್ ಮಣ್ಣು ಹೇಳ್ತೇನೆ ಮಲ್ಲಿಗೆಗೆ ಹಾಕ್ಲಿಕ್ಕೆ. ನೋಡಿ, ಇದೆ ಅದು ಮಿಕ್ಸ್ ಮಣ್ಣು. ಈ ಮಣ್ಣನ್ನು ಹಾಕ್ಬಿಟ್ರೆ ನಿಮಗೆ ಬೇರೆ ಏನೋ ಇದಕ್ಕೆ ಹೊಯ್ಗೆ ಇನ್ನೊಂದು ಮತ್ತೊಂದು ಹಾಕಬೇಕು ಅಂತ ಇಲ್ಲ. ಸೊ ಎಲ್ಲ ಇಲ್ಲೇ ಇದೆ ನೋಡಿ.
ಅದು ಬ್ಯಾಗ್
ನೋಡಿ, ಅನ್ನಪೂರ್ಣ ಗೊಬ್ಬರನೂ ಇದೆ ಇಲ್ಲಿ ನೋಡಿ. ಒಂದು ಬ್ಯಾಗಿಗೆ ಎಷ್ಟು?
ನೈನ್ ತರ್ಟಿ, ಒಂಬೈನೂರ ಮೂವತ್ತು.
ಆ, ಇದಕ್ಕೆ ಇದು ಮಣ್ಣು, ಮಣ್ಣು ಮಿಕ್ಸ್ ಮಣ್ಣು
ಅದು ಮಿಕ್ಸಿಗೆ one forty rupees, ನೂರ ನಲ್ವತ್ತು ರೂಪಾಯಿ.
one forty. ನಿಮಗೆ ವೀಕ್ಷಕರೇ, ಒಂದು ಬ್ಯಾಗ್ ನೀವು ಮಣ್ಣು ತಗೊಂಡೋದ್ರೆ ಸ್ಟಾರ್ಟಿಂಗಲ್ಲಿ ನಿಮ್ಗೊಂದು ಐದು ಪಾಟಿಗೆ ಅದನ್ನು ಅಡ್ಜಸ್ಟ್ ಮಾಡ್ಕೊಳ್ಬೋದು. ಸೊ ಅದಕ್ಕೆ ನೀವು ನಾನು ನಾನು ಇಲ್ಲೇ ಮಣ್ಣನ್ನು ತಗೊಂಡೋಗಿ ಗಿಡ ಹಾಕಿರೋದ್ರಿಂದ ಗಿಡ ಇಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಗೊಬ್ಬರ, ಮಣ್ಣು ಎಲ್ಲ ರಾಶಿ ಇದ್ದಾವೆ ಇಲ್ಲಿ. ಮತ್ತು ಅರಳಿಂಡಿ ಅಂತ ಏನು ಹೇಳ್ತೇನೆ, ಅದು ಸಹ ಇಲ್ಲಿ ಅವೈಲೇಬಲ್ ಇದೆ.
ನಿಮ್ದೇನಾದ್ರೂ ಡ್ರೀಮಲ್ಲಿ ಈ ಥರ ಗಿಡ ಹಾಕೋಬೇಕು ಅಂತ ಏನಾದರೂ ಮನಸ್ಸಲ್ಲಿ ಇಟ್ಕೊಂಡಿದ್ರೆ, ಅದೇನಾದರೂ ನಾನು ಹಾಕೋ ವಿಡಿಯೋದಲ್ಲಿ ನಿಮಗೆ ಇದ್ದರೆ ನಿಮಗೆ ಬಂದು ಇಲ್ಲಿ ತಗೊಂಡು ಹೋಗ್ಬೋದು ವೀಕ್ಷಕರೇ. ಇಲ್ಲಿ ಪಾಟ್ ನೋಡಿ, ತುಂಬ ಖುಷಿ ಆಗುತ್ತಿದೆ. ನಾನು ಮಲ್ಲಿಗೆ ಗಿಡ ಹಾಕಿರೋ ಪಾಟ್ ಇಲ್ಲೇ ತಗೊಂಡಿದ್ದು ನಾನು. ಜೀವ ನೋಡಿ, ಇಲ್ಲಿ ಪಾಟ್ ಇದೆ ನೋಡಿ. ಈಚೆ ಸೈಡ್ ಎಲ್ಲ ವೆಜಿಟೇಬಲ್ಸ್, ಫ್ರೂಟ್ಸ್ ಎಲ್ಲ ಗಿಡ ಇಲ್ಲೇ ಇದೆ. ನಾನು ಚಿಕ್ಕು ಕೊಂಡೋಗಿದ್ದೇನೆ, ಆಮೇಲೆ ರಾಂಬೂಟ ತಕೊಂಡೋಗಿದ್ದೇನೆ. ಚೆನ್ನಾಗಾಗಿದೆ ಗಿಡ ನೋಡಿ, ಎಷ್ಟು ಚೆನ್ನಾಗಿ ಸೆಟ್ ಮಾಡ್ಕೊಂಡಿದ್ದಾರೆ ನೋಡಿ. ಅವರಲ್ಲಿರುವಂಥ ಇಂಥದ್ದೆಲ್ಲ ಸ್ಟ್ಯಾಚು, ಸ್ಪಾಟ್ಸ್, ಸ್ಟ್ಯಾಂಡ್ಸ್ ಎಲ್ಲ ಅವೈಲೇಬಲ್ ಇದೆ ಇಲ್ಲಿ. ನಾನು ಇಲ್ಲಿಂದ ಇದು ಅರೆಕನೆಟ್ ಪ್ಲಾಂಟ್ ಮೂವತ್ತು ಕೊಂಡೋಗಿದ್ದೇನೆ, ಚೆನ್ನಾಗಿ ಬಂದಿದೆ. ನಾನು ಮನೆಯಲ್ಲಿ ಹಾಕಿ ಒಂದು ಒಂದು ತಿಂಗಳ ಮೇಲಾಯಿತು. ಅದನ್ನು ನಿಮಗೆ ನಾನು ಹಾಕ್ತೇನೆ, ವಿಡಿಯೋ ತೋರಿಸ್ತೇನೆ ನೋಡಿ ವೀಕ್ಷಕರೇ. ಮಾವಿನ ಗಿಡ, ವೆಜಿಟೇಬಲ್ಸ್, ಫ್ರೂಟ್ಸ್ ಎಲ್ಲ ಎಲ್ಲ ಒಳ್ಳೆ ಒಳ್ಳೆ ತಳಿದಿದೆ ನೋಡಿ. ಕ್ರಿಕೆಟ್ ಬಾಲ್ ಚಿಕ್ಕು ಅಂತ. ನನ್ನ ಅಚ್ಚುಮೆಚ್ಚಿನ ಮಲ್ಲಿಗೆ ಗಿಡದ ರಾಶಿಗೆ ಬರ್ತಾ ಇದ್ದೇನೆ ನೋಡಿ. ಇದಲ್ಲ, ಇದು ಅರಕನೆಟ್ ಅಲ್ವಾ ಅಂತ ಶೋ ಪ್ಲಾಂಟ್ ಏನು. ಪಪ್ಪಾಯ, ಇದು ಅಡಿಕೆನಾ?
ಹಾಂ, ಅಡಿಕೆ ಡಾರ್ಕ್.
ಹೌದಾ, ಚೆನ್ನಾಗಿದೆ.
ಚಿಕ್ಕದ್ರಲ್ಲಿ ಆಗೋದು.
ನಾನು ಮೊನ್ನೆ ಕೊಂಡೋಗಿರ್ಲಿಲ್ಲ ಇದು.
ಇದು
ಎಷ್ಟು ವರ್ಷಕ್ಕೆ ಬೆಳೆ ಬೆಳೆ ಕೊಡ್ತದೆ?
ಒಂದು ನಾಲ್ಕು ವರ್ಷ ಬೇಕು, ನಾಲ್ಕು ಐದು ವರ್ಷ.
ನಾಲ್ಕು ವರ್ಷ. ಆ ಥರನೇ ದಪ್ಪನದು ಬುಡ ಅದ್ರದ್ದು.
ಹಾ,
ಅಡಿಕೆ ಗಾತ್ರ ದೊಡ್ಡದಾ?
ಹ್ಮ್.
ನಾನು ಹೇಳಿದ್ದು ಸುಳ್ಳ ನೋಡಿ ವೀಕ್ಷಕರೇ, ಯಾವ ಟೈಪ್ ಬೇಕು ಆ ಟೈಪ್ ಗಿಡಗಳೆಲ್ಲ ಇಲ್ಲಿ ಅವೈಲೇಬಲ್ ಇದೆ. ಇದೊಂದು ನೋಡಿ ಗಿಡ. ಇವಾಗ ನಾನು ಮಲ್ಲಿಗೆ ಗಿಡ ಹತ್ರ ಬಂದಿದೆ ನೋಡಿ. ಎಷ್ಟು ಮಲ್ಲಿಗೆ ಗಿಡ ಬಂದಿದೆ ನೋಡಿ, ರಾಶಿ ರಾಶಿ ಮಲ್ಲಿಗೆ ಗಿಡ. ಪಕ್ಕಕ್ಕೆ ಎತ್ಕೊ ಎತ್ತಿಟ್ಕೊಂಡಿದ್ದೆಲ್ಲ ನನಗೆ. ನಾನು ಇವಾಗ ತಕೊಂಡೋಗ್ಲಿಕ್ಕೆ ನಾನು ನೂರು ಗಿಡನ ತಗೊಂತ ಇದ್ದೇನೆ. ನಂದು ಗಿಡ ಎಲ್ಲ ಸ್ವಲ್ಪ ಹಾಳಾಗಿದೆ, ಸ್ವಲ್ಪ ಅಲ್ಲ ತುಂಬಾನೇ ಹಾಳಾಗಿದೆ. ಸೊ ಇನ್ನೊಂದು ಮೂರು ತಿಂಗಳು ಚೆನ್ನಾಗಿ ಆರೈಕೆ ಮಾಡಿದ್ರೆ ಮೊದಲಿನ ಥರನೇ ಒಳ್ಳೆ ಇಳುವರಿ ಸಿಗತ್ತೆ. ಸೊ ಯಾರಿಗೆಲ್ಲ ಬೇಕು ಮಲ್ಲಿಗೆ ಗಿಡ ಬೇಗ ಬೇಗ ಬಂದು ತಕೊಂಡೋಗಿ. ತುಂಬ ಚೆನ್ನಾಗಿರೋ ಗಿಡಗಳು ಬಂದಿದೆ. ನಾನೇ ನೂರು ಗಿಡ ತಕೊಂಡು ಹೋಗ್ತಾ ಇದ್ದೇನೆ. ಹಾಗಿರ್ಬೇಕಾದ್ರೆ ನಿಮ್ಗೂ ಒಳ್ಳೆ ಚಾಯ್ಸ್ ಇದೆ ಅಂತ ಹೇಳ್ಕೊಳ್ತೀನಿ ನಾನು.
ನನ್ನ ಹೆಸರು. ನಾನು ಬಿಕನಕಟ್ಟೆಯಿಂದ ಬಂದಿದ್ದೇನೆ. terracegarden ಮತ್ತು ಕೆಳಗಡೆ ನಮ್ಮ ಮನೆ ಸುತ್ತನೂ ಗಾರ್ಡನ್ ಇದೆ. ಹೂವಿನ ಗಿಡ, ತರಕಾರಿ ಗಿಡ, ತೆಂಗಿನ ಮರ ಎಲ್ಲ ಇದೆ. ಒಂದು ಹತ್ತು ವರ್ಷದಿಂದ ನಾನು ಇಲ್ಲಿಂದ ತಕೊಂಡು ಹೋಗ್ತಾ ಇದ್ದೇನೆ. ಗಿಡಗಳು ತುಂಬಾ ಚೆನ್ನಾಗಿ ಬೆಳೀತವೆ. ಮತ್ತೆ ತರಕಾರಿ ಮಾಡುದು ನೆರೆಕೆರೆಯವರಿಗೆ ಕೊಡುವುದು, ಮಾರುವುದಿಲ್ಲ ನಾನು, ಒಂದು ವಸ್ತು ಮಾರುವುದಿಲ್ಲ.
ಮಾರುದಿಲ್ಲ. ಆ
ತೆಂಗಿನಕಾಯಿನೂ ಎಲ್ಲರಿಗೆ ಕೊಡ್ತಾ ಇದ್ದೆ. ಒಂದು ಕ್ರಿಶ್ಚಿಯನ್ ಮನೆ ನಂದು, ಸುತ್ತಮುತ್ತ ಎಲ್ಲ
ಆ
ಹಿಂದೂಗಳು.
ಹಿಂದೂಸ್.
ಅದನ್ನೇ ಹೇಳುದಲ್ಲ, ಸೌಹಾರ್ದತೆಯ
ಅವರಿಗೆ ನಾನು ಪ್ರಿಯ ಸೌಹಾರ್ದತೆ. ನನಗೆ ತುಳು ಜನರು ಅಂದ್ರೆ ತುಂಬಾ ಇಷ್ಟ.
ತುಂಬಾ ಖುಷಿ.
ಅಂದ್ರೆ ಅವರ ಬೆ ಮಧ್ಯೆ ನಾನು ಬೆಳೆದವಳು, ಹಾಗೆ ಅವರಿಗೆ ಕೊಡುದು ನಾನು. ನಾನು ತಿನ್ನುದಿಲ್ಲ, ತಿನ್ನುದು ಕಮ್ಮಿ, ತರಕಾರಿ ತಿನ್ನುದು ಕಮ್ಮಿ.
ಹೌದು. ಆ ಆದ್ರೆ ಇಲ್ಲಿ ಮಾತ್ರ ಎಲ್ಲ ನಮ್ಗೆ ಬೇಕಾದದ್ದು, ನಾವೇನು ಡ್ರೀಮ್ ಇಟ್ಕೊಂಡಿದ್ದೇವೆ ಅದೆಲ್ಲ ಇಲ್ಲಿ ಇದೆ ಅಲ್ಲ.
ಮಕ್ಕಳು ಹೇಳ್ತಾರೆ. ಹೌದು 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 ಹೌದು, ಖಂಡಿತ.
ಆ ಕಣ್
ಎಷ್ಟು ಆ ಫಲ ಬರುವಾಗ ತುಂಬಾ ಖುಷಿ ಆಗ್ತಾ ಇದೆ.
ಆ ಸ ಯೂಸ್ ಮಾಡುದಿಲ್ಲ ಎಲ್ಲ.
ಹೌದು. ಮತ್ತೆ ಸಾವಯವ, ಕೆಮಿಕಲ್ ನಾನು ಯೂಸ್ ಮಾಡಲ್ಲ ಮಾಡಲ್ಲ.
ನೀವು ಈ ಗೊಬ್ಬರ ಎಲ್ಲ ಇಲ್ಲಿ ಇಲ್ಲೇ ತಕೊಂಡು ಹೋಗುದು.
ಆ ಎಲ್ಲ ಇಲ್ಲೇ ತಕೊಳ್ಳುದು.
ಹೌದು.
ಕೌಡಂಗ್, ಕೋಕೋಪೀಟ್
ಮತ್ತೆ ಕೊಡುವಾಗ ಸಹ ಬಾರಿ ಒಳ್ಳೆ ಮನಸ್ಸಿಂದ ಕೊಡ್ತಾರೆ ಅಲ್ಲ.
ತುಂಬಾ ಒಳ್ಳೆ ಮನಸ್ಸಿಂದ ಕೊಡ್ತಾರೆ ಅವರು.
ಆ ಬರುವಾಗ್ಲೇ ನಮಗೆ ಏನಾದ್ರೂ ಮಾಡ್ಬೇಕು, ಇಲ್ಲಿ ಒಳಗಡೆ ಬರ್ಬೇಕಾದ್ರೆ ಏನಾದ್ರೂ ಮಾಡ್ಬೇಕು ಅಂತ ಅನ್ಕೊಂಡು.
ಹೌದು, ಅದೇ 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 ಹೌದು ಹೌದು.
ನಿಮಗೆ ಕೃಷಿ ಅಂದ್ರೆ ತುಂಬಾ ಇಷ್ಟನಾ?
ತುಂಬಾ ಇಷ್ಟ ಕೃಷಿ.
ನೀವು ಕೃಷಿ ಫ್ಯಾಮಿಲಿಯಿಂದ ಬಂದಿದ್ದ?
ಹೌದು, ನಾನು ಬೆಳ್ತಂಗಡಿಯಿಂದ ಬಂದದ್ದು. ನಮ್ಗೆ ಗದ್ದೆ ಎಲ್ಲ ಇತ್ತು ಮೊದಲು. ನಾನು ಮಾತ್ರ government servant, retired staff nurse ಆಗಿದ್ದೆ ಲೇಡಿ ಗೋಷನ್ ಅಲ್ಲಿ.
ಹಾ ಹಾ okay ಓಕೆ
ಮೂವತ್ತೈದು ವರ್ಷ ಸರ್ವಿಸ್ ಆಗಿ ರಿಟೈರ್ಡ್ ಆಗಿ ಈಗ ನಾಲ್ಕು ವರ್ಷ ಆಯ್ತು. ನಾಲ್ಕು ವರ್ಷದಿಂದ ನನ್ನ ಮಕ್ಕಳೆಲ್ಲ ಹೊರ ದೇಶದಲ್ಲಿದ್ದಾರೆ. ನಾನು ಮತ್ತೆ ನನ್ನ ಗಂಡ ಇಬ್ಬರೇ ಇರುವುದಿಲ್ಲಿ.
ಓಕೆ ಹಾ.
ಹೌದು, ಅವರು ನನ್ಗೆ ಸಹಕಾರ.
ಈಗ ನೀವು ಗಿಡಗಳನ್ನು ಸಹ ಮಕ್ಕಳಾಗೆ ಸಾಕ್ತೀರೇನಾ?
ಮಕ್ಕಳಾಗೆ ಸಾಕ್ತೇನೆ. ಮತ್ತೆ ಅದರಲ್ಲಿ ಫಲ ಬಿಡುವಾಗ ನನ್ಗೆ ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ತದೆ.
ಹಾ, ಅದು ನೀವು ಹೇಳುವಾಗಲೇ ಗೊತ್ತಾಗ್ತದೆ ನೀವು ಎಷ್ಟು ಪ್ರೀತಿ.
ಮತ್ತೆ ಅಷ್ಟು ಆ ಫಲ ಬಿಡುವಾಗ ಎಷ್ಟು ಖುಷಿ ಆಗ್ತದ, ಅದನ್ನು ನಾನು ನೆರೆಕರೆಯವರೊಟ್ಟಿಗೆ ಹಂಚುತ್ತೇನಲ್ಲ, ಎಡ್ಡೆ ಉಂಡು ಬಾಯಮ್ಮ ಅಂತ ಹೇಳುವಾಗ ಉಂಟಲ್ಲ, ಅದು ಇನ್ನೂ ತುಂಬಾ ಖುಷಿ ಆಗ್ತದೆ.
ಹಾ, ಖುಷಿ ಆಗ್ತದೆ ನಿಜವಾಗಿ, ತುಂಬಾ ಖುಷಿ ಆಯ್ತು ನಿಮ್ಮ ಹತ್ರ ಮಾತಾಡಿ ನನ್ಗೆ ತುಂಬಾ.
ಹೌದು, ತುಂಬಾ ಖುಷಿ.
ಹದಿನೈದು ಯಾವುದು ಇದು ಬೇಡ.
ಇದನ್ನ ನೋಡಿ, ಇದು ಬೇಡ, ಇದು ಚೆನ್ನಾಗಿ ಬರ್ತದೆ ಕ್ರೀಪರ್ ತರ.
ಹ?
ಇದು ಕ್ರೀಪರ್ ತರ, ಇದು ಚೆನ್ನಾಗಿ ಬರ್ತದೆ.
ಅಲ್ಲ, ನಾನು ಇದು ಸಹ ಯೋಚನೆ ಮಾಡಬೇಕು ಸ್ಥಳ.
ಆ ಸ್ಥಳ ಬೇಕಾದ್ರೆ ಕ್ರೀಪರ್ ತರ.
ಕ್ರೀಪರ್ ಈಗ ಒಂದು ಕ್ರೀಪರ್ ಉಂಟು.
ನೋಡಿ, ನಾನು ತಕೊಂಡ ಮಲ್ಲಿಗೆ ಗಿಡ ನೋಡಿ ವೀಕ್ಷಕರೇ. ಸೊ ನಾನಿವಾಗ ನೂರು ತಕೊಂಡೋಗಿದ್ದೇನೆ ನೋಡಿ. ಇಲ್ಲಿ ಅಮೌಂಟ್ ಇದೆ ನೋಡಿ, ಅರವತ್ತು ರೂಪಾಯಿ ಅಂತ ಹಾಕಿದ್ದಾರೆ. ನಾನು ಓಲ್ಡ್ ವಿಡಿಯೋದಲ್ಲಿ ಕೆಲವೊಂದು ನೀವು ರೇಟ್ ಇರ್ಬೋದು, ನೀವು ಅದನ್ನೇ ಬಂದು ಇಲ್ಲಿ ಕೇಳ್ತೀರಾ ಏನ ಅನ್ಸುತ್ತೆ.
ಇದು
ಸೊ ಇಲ್ಲಿ ಸಿಕ್ಸ್ಟಿ ರುಪೀಸ್ ಅಂತ ಇದೆ ಒಂದು ಗಿಡಕ್ಕೆ.
ಅಲೋವೆರಾದ ಮರ ಅಲ್ಲ ಅದು, ಗಿಡ. ಹಾ, ನಿಮ್ಗೆ ಅದ.
ಇಲ್ವಾ ಅಲೋವೆರಾದ? ಅಲೋವೆರಾದ ಗಿಡನೇ ನೀವು ಕೊಂಡೋದ್ರೆ ಅದನ್ನು ಪಾಟಿಗೆ ಹಾಕಿದ್ರೆ ಅಲೋವೆರಾದ ಎಷ್ಟು ಸಹ ಆಗ್ತದೆ.
ಏದು ಗಿಡ ಯಾವ್ದು ನಂಗೆ ಗೊತ್ತಿಲ್ಲ.
ಅವರ ಹತ್ರ ಕೇಳಿ ಕೊಡ್ತಾರೆ. ನೋಡಿ ರಮೇಶ್ ಅಣ್ಣಂದು ಸಿಂಪ್ಲಿಸಿಟಿ ನೋಡಿ. ಒಂದು ಯಾರಾದ್ರೂ ಒಬ್ರು ಕಸ್ಟಮರ್ಸ್ ಬಂದ್ರೆ ಅವರ ಹಿಂದೆ ಅದರ ಬಗ್ಗೆ ನಿಮ್ಗೆ ಎಕ್ಸ್ಪ್ಲೇನ್ ಮಾಡುದು, ಮತ್ತೆ ಅದರ ಮೇಲೆ ನಿಮ್ಗೆ ಒಂದು ಪ್ರೀತಿ ಆ ಹುಟ್ಟಿಸುದು, ಅದರ ಬಗ್ಗೆ ಆ ಕೃಷಿಯ ಬಗ್ಗೆ ಆಸಕ್ತಿ ಹುಟ್ಟಿ ಅದಕ್ಕೆ ಏನ್ ಮಾಡ್ಬೇಕು ಎಲ್ಲ ವಿಚಾರಗಳನ್ನ ಹೇಳ್ತಾರೆ. ಸೊ ಅವರೇ ಒಂದು ನನ್ನ ಸ್ಫೂರ್ತಿ. ನಾನೊಂದು ಏನು ಮಲ್ಲಿಗೆ ಕೃಷಿ ಮಾಡ್ಬೇಕು ಅಂತಾದ್ರೆ ಈಗ ಎಲ್ಲರೂ ಹೇಳ್ತೀರಿ ವೀಕ್ಷಕರೇ, ಸಾಮಾನ್ಯವಾಗಿ ಅಕಾಲಿಕ ಮಳೆಯಿಂದಾಗಿ ಎಲ್ಲರ ಮನೆಯದ್ದು ತೋ ಗಿಡಗಳು ಕೃಷಿ ಎಲ್ಲ ಹಾಳಾಗಿರೋದು ಸಹಜ. ಯಾಕಂದ್ರೆ ಇದು ಕೃಷಿಗೆ ಪೂರಕವಾಗಿರುವಂಥ ಮಳೆ ಖಂಡಿತವಾಗಿಯೂ ಅಲ್ಲ. ಸೊ ಏನೋ ಒಂದು ಅಕಾಲಿಕ ಮಳೆಯಿಂದಾಗಿ ನನ್ನ ತೋಟನೂ ಹಾಳಾಗಿದೆ. ಸೊ ಆ ತೋಟದ ವಿಡಿಯೋನ ಹಾಕ್ತೇನೆ. ಹಾಗೆ ಅದನ್ನು ನಾನು ಈಗ ಎಲ್ರಿಗೆ ಆಗ್ತದೆ, ಗಿಡ ಹಾಳಾದ್ಮೇಲೆ ಅದರ ಮೇಲೆ ಇಂಟ್ರೆಸ್ಟೇ ಕಡಿಮೆ ಆಗ್ತದೆ. ಶಾ ಗಿಡ ಹಾಳಾಗೋಯ್ತು, ಇನ್ನು ಬೇಡ ನನಗೆ ಇದರ ವಿಷಯವೇ ಬೇಡ ಅಂತ. ಇಲ್ಲ, ನನ್ನ ಗಿಡ ಎಲ್ಲ ಹಾಳಾಗೋಗಿದೆ. ಸೊ ಅದಕ್ಕೆ ಅದೇ ಜಾಗದಲ್ಲಿ ನಾನು ಬೇರೆ ಸಸಿಯನ್ನು ನಟ್ಟು ನನ್ನ ಮನಸ್ಸಿನ ಇಚ್ಛೆ ಏನಿದೆ, ನನ್ನ ಮಲ್ಲಿಗೆ ಕೃಷಿ, ಅದಕ್ಕೆ ನಾನು ಏನು ಅದನ್ನು ಜಾಸ್ತಿ ಮಾಡಲಿಕ್ಕೆ ನಾನು ಬಂದಿದ್ದೇನೆ. ಸೊ ಯಾವಾಗಲೂ ಒಂದು ಯಾವುದರ ಬಗ್ಗೆ ನಮಗೆ ಇಂಟ್ರೆಸ್ಟ್ ಇರ್ತದೆ ನೋಡಿ, ಅದನ್ನು ಆದಷ್ಟು ನಮಗೆ ಅದರಲ್ಲಿ ಏನು ಅತೃಪ್ತಿ ಆಯಿತು, ಇಲ್ಲಿ ಏನಾದರೂ ತೊಂದರೆ ಆಯಿತು ಅಂತ ಹೇಳಿಬಿಟ್ಟು ಅದನ್ನು ಅಲ್ಲೇ ನಿಲ್ಲಿಸೋದಲ್ಲ, ಅದನ್ನು ಮುಂದೆ ಕೊಂಡೋಗಬೇಕು. ಸೊ ಅದಕ್ಕೆ ನನಗೆ ಇಲ್ಲಿ ಗಿಡ ಎಲ್ಲ ಸಿಕ್ಕಿದೆ. ಸೊ ನಾನಿವಾಗ ಹೊಸ ಗಿಡನ ಹಾಕಿ ಹೊಸದಾಗಿ ಪುನಃ ಮಲ್ಲಿಗೆ ತೋಟನ ಒಂದು ಮೂರು ತಿಂಗಳ ನಂತರ ಚೆನ್ನಾಗಿ ಬರುತ್ತೆ, ನಿಮಗೆ ಹಾಕ್ತೇನೆ.
ನೋಡಿ, ಮಲ್ಲಿಗೆ ಗಿಡ ಹಾಳಾಯ್ತು ಅಂತ ನಾನು ಇವತ್ತು ಬೆಳಿಗ್ಗೆ ಒಮ್ಮೆ ನನಗೆ ಮದುವೆ ಫಂಕ್ಷನ್ ಎಲ್ಲ ಇತ್ತು. ಸೊ ಆಮೇಲೆ ಇವತ್ತು ನಾನು ನೀರು ಬಿಡಲಿಕ್ಕೆ ಹೋಗುವಾಗ ಮಲ್ಲಿಗೆ ಗಿಡ ನೋಡಿ ತುಂಬ ಬೇಜಾರಾಯಿತು. ಯಾಕೆಂತೇಳಿ ಯೂಶ್ವಲಿ ನಾವು ನಮ್ಮ ಮನೆಯಲ್ಲಿ ಏನಾದರೂ ಮಕ್ಕಳಿಗೆ ಹುಷಾರಿಲ್ಲ ಅಂತೇಳಿ ನಾವು ಆರು ಅವರನ್ನು ಹಾಸ್ಪಿಟಲ್ಗೆಲ್ಲ ಕರ್ಕೊಂಡು ಹೋಗ್ತೇವೆ. ಹಾಗೆ ಇದಕ್ಕೆ ನಾನು ತುಂಬ ಪ್ರಯೋಗ ಮಾಡಿದೆ. ಪ್ರಯೋಗ ಮಾಡಿದ್ರು ಸಾಮಾನ್ಯ ಐದು ವರ್ಷ ಆಯಿತು, ನನಗೂ ಗೊತ್ತಿಲ್ಲ, ಹೊಸ ಅನುಭವ. ಐದು ವರ್ಷ ಆಗಿ ಆದಮೇಲೆ ಈ ಗಿಡ ಅದಕ್ಕೆ ಬೇರೋಗ್ಲಿಕ್ಕೆ ಜಾಗ ಇಲ್ಲದೇನೋ ಆ ಥರ ಆಯಿತು ಅನಿಸುತ್ತೆ. ಸೊ ಎಲ್ಲ ಗಿಡನ ತೆಗಿತಾ ಇದ್ದೇನೆ. ಎಲ್ಲ ಗಿಡ ತೆಗೆದು ಎಲ್ಲ ಪಾಟಿಗೆ ಹೊಸ ಗಿಡನ ಒಂದೇ ಟೈಮಲ್ಲಿ ಹಾಕ್ತಾ ಇದ್ದೇನೆ. ಇನ್ನು ಒಂದು ಐದು ವರ್ಷಕ್ಕೆ ತೊಂದರೆ ಬರಲಿಕ್ಕಿಲ್ಲ ಅಂತ. ಸೊ ಒಳ್ಳೆ ಗಿಡನೂ ಸಿಕ್ಕಿದೆ. ಹಾಗೆ ಒಂದು ಈ ಏನು ಹೇಳ್ಬೋದು, ಯಾವುದೋ ಟೈಮಲ್ಲಿ ಮಳೆ ಬರ್ತಾ ಇದೆ, ಆಗಿರ್ಬೇಕಾದ್ರೆ ಗಿಡಗಳಿಗೆ ಇದೊಂದು ಉತ್ತಮವಾದ ವಾತಾವರಣನೂ ಅಲ್ಲ. ಸೊ ಇವಾಗ ಒಳ್ಳೆ ಗಿಡ ಬಂದಿರೋದ್ರಿಂದ ನಾನು ಗಿಡ ಹಾಕಿ ನನ್ನ ಮನಸ್ಸಿನ ಖುಷಿ ಏನಿದೆ ಅದನ್ನು ಇನ್ನಷ್ಟು ಜಾಸ್ತಿ ಮಾಡ್ಕೊಳ್ತಾ ಇದ್ದೇನೆ. ಸೊ ಏನು ಹೇಳ್ಬೋದು, ನನ್ನ ಮಲ್ಲಿಗೆ ಕೃಷಿಯ ಹವ್ಯಾಸನ ಇಲ್ಲಿಗೆ ನಿಲ್ಲಿಸೋದಿಲ್ಲ. ಗಿಡ ಹಾಳಾದಿದ್ರು ಇನ್ನ ಚೆನ್ನಾಗಿರೋ ಗಿಡನ ಆ ಜಾಗಕ್ಕೆ ಹಾಕಿ ಪ್ರೀತಿನ ಕೊಟ್ಟು ಸಾಕ್ತೇನೆ. ಅದು ನನಗೆ ಪ್ರೀತಿ ಕೊಡುತ್ತೆ ಅಂತ ನನಗೆ ವಿಶ್ವಾಸ ಇದೆ ವೀಕ್ಷಕರೇ. ವೀಕ್ಷಕರೇ, ನನ್ನ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು Mom and Son's Creation YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Until then, have a nice day, take care, bye.